Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಎಡಿಟಿಂಗ್ ಮಾಡುವಾಗಲೇ ನನಗೆ ನಗು ಬರ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ, ಶಿವರಾತ್ರಿ ಹಬ್ಬದ ರಾತ್ರಿ vlog ಇದು. ನಾನೇನೋ vlog ಮಾಡೋ ಐಡಿಯಾ ಏನು ಇರಲಿಲ್ಲ ನನಗೆ. ಬಟ್ ಏನಪ್ಪ ಅಂತೇಳಿದ್ರೆ, ಪಾಪ ನನ್ನ ಮಗ ಅವತ್ತೆಲ್ಲ ಫಾಸ್ಟಿಂಗ್ ಇದ್ದು ನೈಟ್ ಅವನಿಗೆ ಊಟ ಮಾಡದೇ ಇರೋದಕ್ಕಾಗಲೇ ಇಲ್ಲ. ಸೊ ಹಂಗಾಗಿ ಹನ್ನೆರಡು ಗಂಟೆ ಆವರೆಗೂ ಕಾಯ್ದಿದ್ದು ಟಿ ವಿ ನೋಡಿಕೊಂಡು ಹನ್ನೆರಡುವರೆಗೇನೋ ದೇವರಿಗೆ ಕೈ ಮುಗಿದು ಊಟ ಕೂಡ ತಿಂತಾಯಿದ್ದ. ಸೊ ಅದ್ರದ್ದೊಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸೊ ಎಷ್ಟು ಅವನು ಅಂದರೆ ಉಪವಾಸ ಇದೆ, ಎಷ್ಟು ಅವನಿಗೆ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳಿದ್ರೆ, ಪಾಪ ಟ್ವೆಲ್ ಓ ಕ್ಲಾಕ್ವರೆಗೂ ನನಗೂ ಮಲ್ಗಕ್ಕೆ ಬಿಡ್ತಾಯಿಲ್ಲ. ನೀನು ಎದ್ದಿರೋ ನೀನು ಎದ್ದಿರೋ, ನಾನು ಊಟ ಮಾಡಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡು ವೆಯ್ಟ್ ಮಾಡು ಅಂತ. ಸೊ ಹಾಗೆ ನಾನು ರೂಮಲ್ಲಿ ಮಲ್ಕೊಂಡು ಅವನ ವೀಡಿಯೋ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ನನ್ನ ಮಗನ ಉಪವಾಸದ ಕತೆ ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೀನಿ, ಅದಕ್ಕೆಲ್ಲ ನೀವು ಕಮೆಂಟ್ ಕೂಡ ಮಾಡಿದ್ದೀರ ಜೋಕಾಗಿ. ಸೊ ಚೆನ್ನಾಗಿತ್ತದು. ಅವನು ಊಟ ಮಾಡಿ ಎಲ್ಲ ಮಲಗೋ ಅಷ್ಟರಲ್ಲಿ ಅವತ್ತು ಆಲ್ಮೋಸ್ಟ್ ಒನ್ ತರ್ಟಿ ಏನೋ ಆಗಿಬಿಟ್ಟಿತ್ತು. ನಿಧಾನಕ್ಕೆ ಅಂದರೆ ಅವನು ಉಪವಾಸ ಇದ್ನಲ್ಲ, ಬೇಗ ಬೇಗ ತಿನ್ನೋಕೆ ಆಗ್ತಾಯಿರ್ಲಿಲ್ವೇನೋ ಪಾಪ ಅವನಿಗೆ. ನಿಧಾನಕ್ಕೆ ಸ್ವಲ್ಪ, ಅದಕ್ಕೆ ಹೇ ಏನು ಗೊತ್ತಾ, ಈ ತಕ್ಷಣ ಉಪವಾಸ ಇದ್ದಾಗ ತಕ್ಷಣಕ್ಕೆ ಏನಾದರೂ ಮಸಾಲೆ ಇರ್ಬೋದು ಪದಾರ್ಥ ಅಥವಾ ಖಾರದ ಪದಾರ್ಥಗಳು ತಿನ್ನಬಾರ್ದು ಅಂತ ಹೇಳೋದು ಅದಕ್ಕೇನೆ ಅನಿಸುತ್ತೆ. ಸೊ ಮೊಸರನ್ನ ತಿಂದ್ಬಿಟ್ಟು ಮಲ್ಕೊಂಡ. ಬೆಳಗ್ಗೆ ಎದ್ಬಿಟ್ಟು ಅವನು ಶಾವಿಗೆ ಬಾತ್ ಮಾಡು ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. recipe ಏನು ಶೇರ್ ಮಾಡ್ಕೊಂಡಿಲ್ಲ, ಜಸ್ಟ್ ನಾನು ಮಾಡೋದು ಹೇಗೆ ಅಂದರೆ, ಫಸ್ಟಿಗೆ ಶಾವಿಗೆನ ಚೆನ್ನಾಗಿ ಹುರಿದಿಟ್ಕೊಳ್ತೀನಿ ಎಣ್ಣೆನ ಎಣ್ಣೆ ಹಾಕಿ. ಅದಾದಮೇಲೆ ಮಾಮೂಲಿ ಉಪ್ಪಿಟ್ಟಿಗೆ ಹೇಗೆ ಒಗ್ಗರಣೆ ಕೊಡ್ತೀವಲ್ವ, ಸಾಸಿವೆ, ಕಡಲೆಬೇಳೆ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಬಿಟ್ಟು, ಉಪ್ಪಿಟ್ಟಿಗೆ ಅಂದರೆ ಒಂದು ಗ್ಲಾಸ್ ಅಳತೆ ತೊಗೊಂಡ್ರೆ ಎರಡೂವರೆ ಗ್ಲಾಸ್ ನೀರು ಹಾಕ್ತೀನಿ. ಬಟ್ ಶಾವಿಗೆ ಬಾತಿಗೆ ಆ ಥರ ಅಲ್ಲ, ಒಂದು ಗ್ಲಾಸ್ ಶಾವಿಗೆ ತೊಗೊಂಡೆ ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ ಅಷ್ಟೇ. ಸೊ ಹಿಂಗೆ ಹಿಂಗಿಸ್ಕೊಂಡ್ರೆ ಅದು ಕೂಡ ಸ್ವಲ್ಪ ಇದಾದಮೇಲೆ ಉದುರು ಉದುರಾಗಿ ಚೆನ್ನಾಗಾಗುತ್ತೆ. ಇದೇ ಥರ ನಾನು ಮಾಡೋದು, ನಾನು ಸಪ್ರೇಟಾಗಿ ನೀರಲ್ಲಿ ಹಾಕಿಟ್ಕೊಂಡು ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ. ಚೆನ್ನಾಗಾಗಿತ್ತು ಅವತ್ತು. ಬಟ್ ನಾನು ಅವನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿದ್ದೆ. ಯಾಕೆಂದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಶಾವಿಗೆ ಬಾತ್ ಇರ್ಬೋದು ಅಥವಾ ನೂಡಲ್ಸ್ ಅದು ಏನೇನು ತಿಂತಾರಲ್ಲ ಅದೆಲ್ಲ ನನಗೆ ಆ ಥರದ್ದು ಇಷ್ಟ ಆಗಲ್ಲ. ಅದಾದಮೇಲೆ ಟಿಫನ್ ಬ್ರೇಕ್ಫಾಸ್ಟಿಗೆ ಮಮ್ಮಿ ರವೆ ಉಂಡೆ ಹಾಕ್ಕೊಡಿ ಅಂಥೇಳಿ ಅಂದ. ಸರಿ, ಬ್ರೇಕ್ಫಾಸ್ಟಿಗೆ ಬ್ರೇಕ್ಫಾಸ್ಟ್ ಅಲ್ಲ ಸಾರಿ ಲಂಚಿಗೆ ರವೆ ಉಂಡೆ ಹಾಕ್ಕೊಟ್ಬಿಟ್ಟು ಶಾವಿಗೆ ಬಾತನ್ನು ಮಾಡಿಕೊಟ್ಟೆ. ಸೊ ಬೆಳಗ್ಗೆ ಕೂಡ ಅದನ್ನೇ ಅವನು ತಿನ್ಕೊಂಡು ಸ್ಕೂಲಿಗೆ ಹೊರಟ. ಅವತ್ತು ಹಸ್ಬೆಂಡ್ ಊರಲ್ಲಿ ಇದ್ದಿದ್ದರಿಂದ ಅವನ ಫ್ರೆಂಡಿಗೆ ಹೇಳಿದ್ದ, ಅವನ ಫ್ರೆಂಡು ಬರ್ತಾನೆ, ನಮ್ಮ ನಿಯರಲ್ಲೇ ಇರೋದು ಅವರು. ಸೊ ಅವ್ನಿಗೆ ಹೇಳಿದ್ದೆ ನಾನು ಹಿಂದಿನ ದಿನವೇ ಫೋನ್ ಮಾಡಿಬಿಟ್ಟು ಬಂದು ನನ್ನ ಮಗನೂ ಕೂಡ ಕರ್ಕೊಂಡು ಹೋಗು ಅಂತ. ಬಂದ್ಬಿಟ್ಟು ಅಂದರೆ ಅವ್ರು ಸ್ವಲ್ಪ ಬೇಗನೆ ಹೋಗ್ತಾರೆ, ನನ್ನ ಮಗ ಸ್ವಲ್ಪ ಲೇಟಾಗಿ ಹೋಗ್ತಾನೆ. ಬಟ್ ಅವತ್ತು ಬೇಗ ರೆಡಿ ಮಾಡಿಸ್ದೆ ಅವನಿಗೆ, ಅವ್ರ ಜೊತೆನೇ ಹೋಗಲಿ, ಯಾಕೆಂದರೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದಲ್ವ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅವನಿಗೆ ಬೇಗ ರೆಡಿ ಮಾಡಿಸ್ಬಿಟ್ಟು ತಿನ್ನೋಕೆ ಕೊಟ್ಟು ತಿಂದ್ಬಿಟ್ಟು ಹೊರಟ ಅವನು ಸ್ಕೂಲಿಗೆ. ಮ್ಯೂಟ್ ಮಾಡು ಒಂದು ನಿಮಿಷ. ಹಾಂ, ಸಖತ್ತಾಗೈತಾ? ಹೌದಾ, ನಿನಗೆ ಅಂತಲೇ ಮಾಡಿರೋದು. ಇವತ್ತು ನನ್ನ ಮಗನಿಗೆ ಭಗವದ್ಗೀತೆ ಕಾಂಪಿಟೇಷನ್ ಇದೆ, ಚೆನ್ನಾಗಿ ಹೇಳು ಆಯಿತಾ? ಕಾಂಪಿಟೇಷನ್ ಥರ ಹೇಳ್ಬೇಡ, ಮನಸ್ಸಿಂದ ಭಕ್ತಿಯಿಂದ ಹೇಳು ಆಯಿತಾ? ಯಾವುದು ಮೊದಲನೇ ಅಧ್ಯಾಯದ ಎಷ್ಟನೇದು ಸ್ಟ್ಯಾಂಡರ್ಡ್? ಹದ್ ಹದಿಮೂರರಿಂದ ಹದಿನೆಂಟನೇ ಸ್ಟ್ಯಾನ್ಸ. ಓ love. Good morning friends. So ರಾತ್ರಿ ಬಂದುಬಿಟ್ಟು vlog ನ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, ನನ್ನ ಮಗ ಹನ್ನೆರಡು ಗಂಟೆವರೆಗೂ ಎದ್ದಿದ್ದ, ಜಾಗರಣೆ ಮಾಡ್ತೀನಿ ಅಂದ್ಬಿಟ್ಟು. ಸೊ ಹನ್ನೆರಡು ಗಂಟೆ ಆದಮೇಲೆ ಮಮ್ಮಿ ತುಂಬ ಹೊಟ್ಟೆ ಹಸಿತಾ ಇದೆ, ಮಾಡು ತಿಂದ್ಬಿಡ್ತೀನಿ ಏನಾದರೂ ಅಂಥೇಳಿ. ಸರಿ ಆಯ್ತಪ್ಪ ತಿಂದ್ಬಿಡು ಏನಾದರೂ ಅಂದ್ಬಿಟ್ಟು ರಾತ್ರಿನೇ ಅನ್ನ ಮಾಡಿ ಮೊಸರು ಮಾಡಿಟ್ಟಿದ್ದೆ. ಅಂದರೆ ಅವ್ನಿಗೆ ಗೊತ್ತಿತ್ತು ನನಗೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಅವ್ನಿಗೆ ಏನಾದರೂ ಹೊಟ್ಟೆ ಹಸಿವಾಗುತ್ತೆ ಕೇಳೇ ಕೇಳ್ತಾನೆ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೆ, ಮತ್ತು ಮೊಸರು ತೊಗೊಂಡು ಬಂದಿದ್ದೆ, ತರಿಸಿದ್ದೆ. ಸೊ ಎದ್ಬಿಟ್ಟು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಇವತ್ತಿನ ದಿನ ಮುಗೀತು, ನಾನು ಊಟ ಮಾಡ್ಬೋದಿನ್ನ ಅಂತೇಳಿ ಅನ್ನ ಮೊಸರು ಹಾಕ್ಕೊಂಡು ತಿಂದ. ಅದಾದಮೇಲೆ ಒಂದೂವರೆವರೆಗೂ ಎದ್ದಿದ್ದ ಅಂತ ಅಂದ್ಕೊಳ್ತೀನಿ. ಸೊ ಒಂದೂವರೆವರೆಗೂ ಎದ್ದು ಹಾಲು ಕಾಯ್ಕಿಟ್ಟೆ, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ನಾನು ಮಲ್ಗಕ್ಕೆ ಬಿಡ್ತಿಲ್ಲ, ಅವನು ಮಲ್ಕೊಳ್ತಾ ಇಲ್ಲ. ಆಮೇಲೆ ಒಂದೂವರೆ ಆದಮೇಲೆ ಮಮ್ಮಿ ಇಲ್ಲ ಆಗ್ತಾಯಿಲ್ಲ ಮಲ್ಕೊಳ್ತೀನಿ ಅಂತ. ಸರಿ ಆಯಿತು ಮಲ್ಕೊಳಪ್ಪ. ಅದು ಹೆಂಗೆ ಗೊತ್ತಾ, ಅವ್ರ ಮೈಂಡಿಗೆ ಬರಬೇಕು, ಅದೊಂದು ಇದು ಬರಬೇಕು, ಅಲ್ಲಿವರೆಗೂ ಅದು ಕಷ್ಟನೇ. ಸೊ ಹಂಗಾಗಿ ಮಲ್ಕೋ ಅಂತ ಹೇಳ್ಬಿಟ್ಟು ಮಲಗಿಸಿದ್ದಾಯಿತು. ಬೆಳಗ್ಗೆಗೆ ಡಿಮ್ಯಾಂಡ್ ಇತ್ತಲ್ಲ ಶಾವಿಗೆ ಬಾತ್ ಮಾಡು ಅಂತೇಳಿ. ಸೊ ಶಾವಿಗೆ ಬಾತ್ ಮಾಡಿ ರವೆ ಉಂಡೆ ಹಾಕಿ ಕಳಿಸ್ದೆ. ತಂಬಿಟ್ಟು ಹಾಕಿ ಕಳಿಸ್ತೀನಿ ಅಂದರೆ ಇಲ್ಲ ಮಮ್ಮಿ ತಂಬಿಟ್ಟು ಮನೆಗೆ ಬಂದು ತಿಂತೀನಿ ಅಂತ. ತುಂಬ ಚೆನ್ನಾಗಾಗಿದೆ ಈ ಸಲ ತಂಬಿಟ್ಟು, ನೋಡ್ಬೋದು. ದೇವರಿಗೆ ನೈವೇದ್ಯಕ್ಕೆ ಇಟ್ಟಿದ್ದನ್ನ ಹಾಗೆ ಎತ್ತಿಟ್ಟಿದ್ದೆ. ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ ತಂಬಿಟ್ಟು, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ಸೊ ಜಾಸ್ತಿ ಮಾಡಲಿಲ್ಲ ಕ್ವಾಂಟಿಟಿ ನಾನು, ಯಾಕೆಂದರೆ ಗಟ್ಟಿ ಆಗಿಬಿಟ್ರೆ ಮತ್ತೆ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನಬೇಕು ಅಂದ್ಬಿಟ್ಟು. ಒಳ್ಳೆ ಅದೇ ಸೂಪರಾಗಿ ಬಂದಿದೆ ಈ ಸಲ ಮಾತ್ರ. ಸೊ ನಾನು recipe ಶೇರ್ ಮಾಡ್ಕೊಳ್ಳಿಲ್ವಲ್ಲ ಅನ್ನೋದು ಬೇಜಾರಿದೆ. ಅಂದರೆ ಸಣ್ಣ ಸಣ್ಣ ಒಂದು ಕ್ಲಿಪ್ಸನ್ನು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಮಾಡಿದ್ದು ಅಂತ ಹೇಳ್ತಲ್ಲ, ನನಗೆ ಊರಲ್ಲಿ ದೊಡ್ಡಮ್ಮ ಇದ್ದಾರೆ, ಈಗ ಹೋಗಿದ್ದಾರಲ್ಲ ಹಸ್ಬೆಂಡು, ಅಲ್ಲಿ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ತಂಬಿಟ್ಟು. ನನಗೆ ತುಂಬ ಇಷ್ಟ ಅವ್ರು ಮಾಡೋ ಅಂಥ ತಂಬಿಟ್ಟು. ಅವ್ರು ಹುರ್ದಕ್ಕಿ ತಂಬಿಟ್ಟು ಮಾಡ್ತಾರೆ ಇದೇ ರೀತಿ ಸಾಫ್ಟಾಗಿ. ಸೊ ಅದೇ ಥರ ಫೀಲ್ ಆಗ್ತಾಯಿದೆ ನನಗೆ ಇವಾಗ, ನಾನು ಮಾಡಿರೋದು ಇಷ್ಟು ಚೆನ್ನಾಗಿ ಮಾಡ್ಕೊಂಡು ತಿಂತಾ ಇದ್ದೀನಿ ಅಂತ.
ಸಾಧ್ಯ ಆದರೆ ಇನ್ನೊಂದು ಸಲ ಟ್ರೈ ಮಾಡ್ತೀನಿ ನಾನು ಈ ಒಂದು recipe ನ. ಇವಾಗ ಕಾಫಿ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಬೇಗ ಏನಿಲ್ಲ ಒಂದೆರಡು ಪಾತ್ರೆ ಇದೆ ಅಷ್ಟೇ. ಇವಾಗ ತಿಂಡಿ ಮಾಡಿರೋದು ಅವನಿಗೆ ಅಂತ ಶಾವಿಗೆ ಬಾತು, ಅದನ್ನು ತೊಳೆದ್ಬಿಟ್ಟು ಮನೆ ಒರೆಸಿ ದೇವ್ರ ಪೂಜೆ ಮಾಡ್ತೀನಿ. ಸೊ ಇವತ್ತು ಮೇಯ್ನಾಗಿ ದೇವರಿಗೆ ಪೂಜೆ ಎಲ್ಲ ಮಾಡಿ ಇದು ಮಾಡ್ತಾರೆ. ನಿನ್ನೆ ಎಲ್ಲ ಅಭಿಷೇಕಗಳಾಗಿರುತ್ತೆ, ಇವತ್ತು ಪೂಜೆ ಆಗುತ್ತೆ. ಸೊ ಮಧ್ಯಾಹ್ನ ಮೇಲೆ ಹಸ್ಬೆಂಡ್ ಕೂಡ ಊರಿಂದ ಬರ್ತಾರಲ್ಲ, ಆವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ vlog ನ ಕೂಡ ಕಂಟಿನ್ಯೂ ಮಾಡ್ತೀನಿ ಅಂತ. ಈಗ ಜಸ್ಟ್ ಬೇಗ ಬೇಗ ಕೆಲಸ ಮುಗಿಸ್ಬೇಕು, ಅದಕ್ಕೆ ಕಾಫಿ ಮಾಡ್ಕೊಂಡು ಕುಡ್ಕೊಳ್ಳೋಣ ಅಂಥೇಳಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನನ್ನ ತಂಬಿಟ್ಟು ಕಾಂಬಿನೇಷನ್, ಅಂದರೆ ತಂಬಿಟ್ಟು ತಿಂದ್ಬಿಟ್ಟು ಸ್ವೀಟ್ ತಿಂದ್ಬಿಟ್ಟು ಕಾಫಿ ಕುಡಿದ್ರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಫಸ್ಟ್ ಕಾಫಿ ಕುಡಿದ್ಬಿಟ್ಟು ಆಮೇಲೆ ತಂಬಿಟ್ಟು ತಿಂತೀನಿ. ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗ್ತಾಯಿದೆ. ಎಲ್ಲ ಕೆಲಸ ಮುಗಿಸಿ ಒಂದು ಅರ್ಧ ಗ್ಲಾಸ್ ಜ್ಯೂಸ್ ಕುಡಿದೆ ಕುತ್ಕೊಂಡು. ಶಾವಿಗೆ ಭಾತು ಅವನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿದ್ದೀನಿ, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಶಾವಿಗೆ ಭಾತು. ಸೊ ಹಂಗಾಗಿ ಇವಾಗ ಬೆಂಡೆಕಾಯಿ ತರಿಸಿದ್ದೀನಲ್ವ, ಸೊ ಬೆಂಡೆಕಾಯಿ ಗೊಜ್ಜೇನಾದರೂ ಮಾಡೋಣ. ಗೊಜ್ಜು ಮಾಡೋದು ಸಾರು ಮಾಡೋದು ಕನ್ಫ್ಯೂಸ್ ಆಗ್ತಾಯಿದೆ. ನೋಡ್ತೀನಿ ಯಾವ ಥರ ಅಂದರೆ ಸ್ವಲ್ಪ ಮಸಾಲೆ ಇಟ್ಬಿಟ್ಟು ಮಾಡೋಣ. ಯೂಶ್ವಲಿ ಏನು ಗೊತ್ತಾ, ಬೇಳೆ ಸಾರು ಜೊತೆ ಬೇಳೆ ಜೊತೆ ಹಾಕ್ಬಿಟ್ಟು ಬೆಂಡೆಕಾಯಿನ ಹುರಿದು ಸಾಂಬಾರು ಮಾಡ್ತಾಯಿದ್ದೆ, ಇಲ್ಲಾಂದರೆ ಮಸಾಲೆ ಹಾಕಿ ಗೊಜ್ಜು ಮಾಡ್ತದೆ. ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋಣ ಬೆಂಡೆಕಾಯಿಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ಬೆಂಡೆಕಾಯಿ ತಿಂದು, ಸೊ ಹಾಗಾಗಿ ನಿನ್ನೆ ಅದ್ರಲ್ಲಿ ನೋಡಿದೆ ಅಂದ್ಬಿಟ್ಟು ಫ್ರೆಶ್ ಆಗಿತ್ತು ಅಂತೇಳಿ ತರಿಸ್ಕೊಂಡಿದ್ದು. ಸೊ ಇವಾಗ ಫ್ರೆಶಪ್ ಆಗಿ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ recipe ಏನು ಮಾಡೋದು, ಗೊಜ್ಜು ಮಾಡೋದಾ ಅಥವಾ ಸಾಂಬಾರು ಮಾಡೋದಾ ಅಂತ ಟ್ರೈ ಮಾಡ್ತೀನಿ.
ಯೂಶ್ವಲಿ ಹಬ್ಬ ಆಗಿದ್ದ ನೆಕ್ಸ್ಟ್ ದಿನ ಬಂದುಬಿಟ್ಟು ಅರ್ಲಿ ಮಾರ್ನಿಂಗೇ ಪೂಜೆ ಮಾಡಿಬಿಡ್ತಾರೆ. ಸೊ ನನಗೆ ರಾತ್ರಿ ನನ್ನ ಮಗ ಮಲಗೋದಕ್ಕೆ ಬಿಟ್ಟಿಲ್ಲ. ಅವನು ಮಲ್ಕೊಂಡಾಗಲೇ ಒಂದೂವರೆ ಅಂತ ಹೇಳಿದ್ನಲ್ವ, ಸೊ ನಾನು ಮಲಗಿದಾಗಲೇ ಟೂ ಓ ಕ್ಲಾಕ್ ಏನಾಗಿತ್ತು, ಬೆಳಗ್ಗೆ ಎದ್ದೊಳಕ್ಕೆ ಆಗಿಲ್ಲ. ಮತ್ತು ಅವನಿಗೆ ಬೇಗ ಬೇರೆ ನಾನು ರೆಡಿ ಮಾಡಿ ಬೇರೆ ಕಳಿಸ್ಬೇಕಿತ್ತು. ಸೊ ಹಸ್ಬೆಂಡ್ ಆದರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ತಾರೆ, ಇನ್ನು ಬೇರೆಯವ್ರನ್ನೆಲ್ಲ ವೆಯ್ಟ್ ಮಾಡಿಸೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಬೇಗ ಬೇಗ ಫಸ್ಟ್ ಅವನಿಗೆ ರೆಡಿ ಮಾಡಿಬಿಟ್ಟು ಕಳಿಸಿ ಆಮೇಲೆ ನಾನೆಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ಏನಿದೆ ಅದು ಸಿಕ್ಕಾಬಟ್ಟೆ ಲೇಟ್ ಆಗುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ten thirty. So fresh up ಆಗಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಯಾರೂ ಎಲ್ಪ್ ಇಲ್ಲದೆ ನಾನೆಲ್ಲ ಮಾರ್ನಿಂಗ್ ರೊಟೀನನ್ನು ಮುಗಿಸಿ ನಾನು ಫ್ರೆಶಪ್ ಆಗಿ ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಆಗಿರುತ್ತೆ, ಲೆವೆನ್ ಲೆವೆನ್ ತರ್ಟಿ ಆ ಥರ ಆಗಿಬಿಟ್ಟಿರುತ್ತೆ. ಸೊ ಕೆಲವೊಂದು ಸಲ ಬೇಗನೆ ಮಾಡಿಬಿಟ್ಟಿರ್ತೀನಿ, ಕೆಲವೊಂದು ಸಲ ಅಷ್ಟಂದರೆ ಮ್ಯಾಕ್ಸಿಮಮ್ ನಂದು ಆಗೋದೇ ಲೆವೆನ್ ತರ್ಟಿ ಆ ಥರ.
ಯಾರಾದರೂ ಹೆಲ್ಪ್ ಮಾಡಿದ್ರೆ ಅಥವಾ ನನ್ನ ಮಗ ಏನಾದರೂ ಹೆಲ್ಪ್ ಮಾಡಿಕೊಡೋ ಥರ ಇದ್ದರೆ ಬೇಗನೆ ಮಾಡಿಬಿಟ್ಟಿರ್ತೀನಿ. ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕು, ದೇವಸ್ಥಾನಗಳಿಗೆ ಹೋಗಬೇಕಂದ್ರೆ ಅರ್ಲಿ ಮಾರ್ನಿಂಗೇ ಪೂಜೆ ಮಾಡಿಬಿಟ್ಟಿರ್ತೀನಿ. ಇದೇ ರೀತಿ ನನ್ನ ರೊಟೀನ್ ಇದ್ದೇ ಇರುತ್ತೆ. ಮೇನ್ ಏನಂದರೆ ಫಸ್ಟು ಮಾರ್ನಿಂಗ್ ರೊಟೀನ್ ಮುಗಿಬೇಕು, ಮನೆ ಕೆಲಸಗಳು ಮುಗಿಬೇಕು. ಅದೆಲ್ಲ ಆದಮೇಲೆ ಬೇರೆ ಬೇರೆ ಕೆಲಸಗಳು ಒಂದಷ್ಟು ಇರ್ತವೆ, ಅದೆಲ್ಲ ಮುಗಿಬೇಕು. ಅದೆಲ್ಲ ಮುಗಿಸಿ ಫ್ರೆಶಪ್ ಆಗಿ ಪೂಜೆ ಮಾಡಿದ್ರೆ ಆವತ್ತಿನ ಮಾರ್ನಿಂಗ್ ರೊಟೀನ್ ಏನಿರುತ್ತೆ ಅದು ನಂದು ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ನಾನು ಇದೇ ರೀತಿ ನಾನು ರೊಟೀನನ್ನು ಮಾಡ್ಕೊಂಡು ಬಂದಿರೋ ಅಂಥದ್ದು. ಎಲ್ಲ ಆಗಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಅವತ್ತು ಕೂಡ ಲೆವೆನ್ ಥರ್ಟಿ ಆಗಿತ್ತು.
ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೆ, ಹಾಗೆ recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಮೊದಲಿಗೆ ಬೆಂಡೆಕಾಯಿನ ಒಂದು ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ಒರೆಸಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಮಸಾಲೆ ಇಟ್ಕೊಂಡಿರೋದು ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಎರಡು ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಸೊ ಚಕ್ಕೆ, ಲವಂಗ, ಕಾಳುಮೆಣಸು, ಜೀರಿಗೆ ಮತ್ತು ಸ್ವಲ್ಪ ಗಸಗಸೆ, ಇದಿಷ್ಟನ್ನು ಸೊ ಸ್ವಲ್ಪ ಕೈ ಅಳತೆಗೆ ತೊಗೊಂಡಿರೋದಷ್ಟೇ. ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ, ಇದಿಷ್ಟು ರುಬ್ಬಕ್ಕೆ ಇಟ್ಕೊಂಡಿರೋವಂಥದ್ದು. ಸೊ ಇದನ್ನು ಫ್ರೈ ಮಾಡಿ ಕೂಡ ಹಾಕ್ಕೊಳ್ಬೋದು, ಬಟ್ ಇಲ್ಲಿ ನಾನು ಗೊಜ್ಜು ಮಾಡ್ತಾ ಇರೋದ್ರಿಂದ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಸೊ ಇದಿಷ್ಟನ್ನು ಫಸ್ಟಿಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ಮಸಾಲ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹೆಚ್ಚಿಟ್ಕೊಂಡಿರೋ ಬಾಣ್ ಬೆಂಡೆಕಾಯಿನ, ಬಾಣಲಿ ಅಲ್ಲ, ಹೆಚ್ಚಿಟ್ಕೊಂಡಿರೋ ಬೆಂಡೆಕಾಯಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಅಂಟಿನ ಅಂಶ ಏನಿದೆ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಬೆಂಡೆಕಾಯಿನ ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಕಾಯ್ದಿರೋ ಎಣ್ಣೆಗೆ ಎರಡು ಈರುಳ್ಳಿನ ಉದ್ದುದ್ದ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನನಗೆ ಫ್ಲೇವರ್ ಇಷ್ಟ ಅಂತೇಳಿ ಕರಿಬೇವು ಹಾಕ್ಕೊಳ್ಳೋದು ಅಷ್ಟೇ. ಅದಾದಮೇಲೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಬಾಡಿಸ್ಕೊಳ್ತೀನಿ. ಸೊ ಮಸಾಲೆನ ಫಸ್ಟೇ ಹುರಿದು ಹಾಕ್ಕೊಂಡ್ರೆ ಇದೇನೋ ಈ ಸ್ಟೆಪ್ ಏನು ಬೇಕಾಗಲ್ಲ. ನಾನು ಮಸಾಲೆ ಹುರಿದು ಹಾಕ್ಕೊಂಡಿಲ್ಲ, ಹಾಗೆ ಫ್ರೈ ಮಾಡಿ ಹಾಗೆ ರುಬ್ಕೊಂಡಿದ್ನಲ್ವ. ಸೊ ಹಾಗಾಗಿ ಇವಾಗ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಈ ಥರ ಬಾಡಿಸ್ಕೊಳ್ತೀನಿ. ಅಷ್ಟು ಉಪ್ಪು,
ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಒಂದೆರಡು ನಿಮಿಷ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಟೂ ಮಿನಿಟ್ಸ್ ಆದಮೇಲೆ ಏನು ಹುರಿದಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ರೈಸ್ಗೂ ಕೂಡ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗೆ ಇಟ್ಕೊಳ್ತಾ ಇದ್ದೀನಿ. ಇದು ಬೆಂಡೆಕಾಯಿ ಚೆನ್ನಾಗಿ ಬೇಯಬೇಕು ಮತ್ತು ಮಸಾಲೆ ಬೇಯೋವರೆಗೂ ಬಿಟ್ಟರೆ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಸೊ ಇಷ್ಟ ನಾನು ಮಾಡೋದು ಬೆಂಡೆಕಾಯಿ ಗೊಜ್ಜು ಅಂತ ಅಂತಂದರೆ. ಇಲ್ಲ ಅಂತಂದರೆ ಬೇಳೆ ಸಾಂಬಾರು ಜೊತೆ ಬೆಂಡೆಕಾಯಿ ಹಾಕಿ ಮಾಡಿಬಿಡ್ತೀನಿ. ತರಕಾರಿ ಹಾಕೋದ್ರ ಬದಲು ಬೆಂಡೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡ್ತೀನಿ. ಅದು ಬಿಟ್ಟರೆ ಈ ಥರ ಗೊಜ್ಜು ಮಾಡ್ತೀನಿ. ಈ ಒಂದು ಗೊಜ್ಜಿಂದ ನಾವು ಅನ್ನಕ್ಕೂ ತಿನ್ಬೋದು ಮತ್ತು ದೋಸೆ, ಚಪಾತಿ ಈ ಥರ ಕೂಡ ತಿನ್ಬೋದು. ಫೈನಲಿ ರೆಡಿ ಆಯಿತು ನನ್ನ ಬೆಂಡೆಕಾಯಿ ಗೊಜ್ಜು. ಸೊ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿದೆ, ತಿನ್ಬಿಟ್ಟು ಟೇಸ್ಟ್ ಚೆನ್ನಾಗಿದೆ. ಇದು ರೈಸ್ಗೂ ತಿನ್ಬೋದು, ದೋಸೆಗೂ ತಿನ್ಬೋದು. ಚೆನ್ನಾಗಿದೆ. ಸ್ವಲ್ಪ ಸ್ಪೈಸಿ ಆಗಿದೆ, ಖಾರ ಆಗಿದೆ, ಬಟ್ ಓಕೆ. ರೈಸ್ಗೆ ದೋಸೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದೆ. ನಾಳೆ ದೋಸೆಗೂ ಕೂಡ ನೆನೆ ಹಾಕಿದ್ದೀನಿ. ಹಾಗೆ ಮಾಡಿದ ತಕ್ಷಣ ಸ್ವಲ್ಪ ಎತ್ತಿಟ್ಬಿಟ್ಟೆ. ಇವಾಗ ಎಷ್ಟು ಬೇಕಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಅವನು ಕೂಡ ತಿಂತಾನೆ. ಇವತ್ತಿನ ನನ್ನ ಲಂಚ್ ಬೆಂಡೆಕಾಯಿ ಗ್ರೇವಿ ಜೊತೆ ರೈಸ್ ತಿಂದ್ಬಿಟ್ಟು ಆಮೇಲಿಂದ vlog ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ಹ್ಞೂ ಹ್ಞೂ
ಆರು ಮುಕ್ಕಾಲಾಯಿತು. ಮಧ್ಯಾಹ್ನ ಬರ್ತೀನಿ ಅಂದಿದ್ದು, ಇವಾಗ ಬಂದಿದ್ಯಾ?
ಊಟ ಎಲ್ಲ ಬಡಿಸಿ ಎಲ್ಲ ಮನುಷ್ಯಲ್ಲೇ ಮೂರುವರೆ ಆಯಿತು. ಅಲ್ಲಿಂದ ಬಂದು ಮನೆಗೆ.
ಬಂದಿದ್ರೆ ಇರೋ ಬರೋದೆಲ್ಲ ಬಡ್ಸಾಕ್.
ಹ್ಞೂ ನಾನು ಎಲ್ಲರೂ ಬಡಿಸೋದು.
ಹ್ಞೂ ಕಣಪ್ಪ, ಬಡ್ಸಾಕ್ಬಿಡ್ತಾ ಇದೆ. ನಾನು ಫೋನ್ ಮಾಡಿದ್ರೆ ಕುಂಬಳಗೋಡಲ್ಲಿ ಇದ್ದೀನಿ ಅಂತ ಹೇಳಿದ್ರು. ನೋಡಿದ್ರೆ ಇಲ್ಲೇ ಡೋರ್ ಬೆಲ್ಲು. ಆಮೇಲೆ ಎಲ್ಲ ಚೆನ್ನಾಗಾಯ್ತಾ?
ಹ್ಞೂ ಹಾಂ
ಹ್ಞೂ
ಹ್ಞೂ ಹೋಗೋ ಟೈಮಲ್ಲಿ ಆಫೀಸಿಗೆ ರಿಪೋರ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಯಾವಾಗ?
ಯಾವುದೋ ಸಾಯಂಕಾಲ ಇದೇ ಟೈಮ್ಗೆ, ನಿನ್ನೆ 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 ಹೋಗೋ ಟೈಮಲ್ಲಿ
ಇವತ್ತಾ? ಇವತ್ತು ನಾನು ಕೆಲಸಕ್ಕೆ ಹೋಗಿಲ್ವಲ್ಲ ನಿನ್ನೆ? ಹಾಂ.
ಹಾಕ್ಬಿಟ್ಟು ಇದು ಮಾಡಿ ನಿಂತ್ಕೊಂಡಿದ್ದೆ ಬಿಡದಿ ಹತ್ರ.
ಹ್ಞೂ ಎಲ್ಲಿ? ಹಾಂ
ಸರಿ ಆಯಿತು ಅಂದ್ಬಿಟ್ಟು ಇನ್ನೇನು ಅಂದ್ಬಿಟ್ಟು ನಿಂತ್ಕೊಂಡೆ. ಕಾರ್ ಬಂದು ನಿಂತ್ಕೊತು.
ಖಾರ ಏನು ನಿನ್ನ ಗಾಡಿ ಪಕ್ಕನ?
ಹ್ಞೂ
ನೀನೇ ನಿಲ್ಲಿಸಿದೆ ಗಾಡಿನ?
ಮುಂದೆ ಸೈಡಲ್ಲಿ
ಹಾಂ
ನಿಲ್ಸಿದೆ ಕಾರ್. ನಿಲ್ಸ ಏನೋ ಅಡ್ರೆಸ್ ಕೇಳ್ತವ್ರಲ್ಲ ಅಂದ್ಬಿಟ್ಟು ಮುಂದೆ ಹೋದೆ ನಾನೇನೆ.
ಹ್ಞೂ ಹ್ಞೂ
ನೋಡಿದ್ರೆ ಇವರು ಎಲ್ಲ ಬರೀ ಅಗೋರಿಗಳೇ ಇದ್ರು, ಒಬ್ಬ ಡ್ರೈವರ್ ಮಾತ್ರ ಇದ್ದ.
ಅಗೋರಿಗಳ?
ಹ್ಞೂ
ಅದೇ ಈಗ ಕುಂಭಮೇಳಕ್ಕೆಲ್ಲ ಹೋಗ್ತಾರಲ್ಲ ಅವರು.
ಹ್ಞೂ
ಹಾಂ, ಎಲ್ಲರೂ ಕಾರಲ್ಲಿ ಇರೋರೆಲ್ಲ,
ಡ್ರೈವರ್ ಒಬ್ಬ ಬಿಟ್ಟು.
ಡ್ರೈವರ್ ಒಬ್ರು ಬಿಟ್ಟು ಇನ್ನೆಲ್ಲರೂ ಅಗೋರಿಗಳೇ ಇದ್ರಾ? ಹಾಂ
ಹ್ಞೂ ಹಿಂಗಂದ.
ಹಾಂ
ಆಮೇಲೆ ಆಯಿತು ಅಂದ್ಬಿಟ್ಟು ಅಡ್ರೆಸ್ ಹೇಳ್ದೆ, ಮೈಸೂರು ಜನ ಕೈಸಾ ಜನ ಅಂದೆ.
ಹಾಂ
ಅಂದ್ರ
ये ये रास्ता स्ट्रैट रोड है, नहीं तो ये रास्ता ये है, next road service road main road पर ले लो, एक ही रास्ता है ಅಂದೆ.
ಹಾಂ ಹ್ಞೂ ಹ್ಞೂ
अच्छा शुक्रिया ಅಂದ.
ಹ್ಞೂ
आपका नाम क्या है? मेरा नाम है नागा नागदा इसका है ಅಂದ.
ನಾಗಸಾಧು.
ಹಾಂ, ನಾಗ ಸಾಧು ಅಂದ್ಬಿಟ್ಟು ಫೋಟೋ ತೋರಿಸ್ದ.
ಹಾಂ, ತೋರ್ಸಿದ್ರು ಅಂತೇಳಿ ದೇವ್ರವರು.
ಎಲ್ಲ ಎಲ್ಲ ತೋರಿಸಿದ್ರು ಫೋಟೋಗಳು.
ಹಾಂ,
ಅಂದ್ರೆ ಹೆಂಗೆ?
ಅವರು ಒಂಥರ ಇದು ಮಾಡಿ ತಪಸ್ ಮಾಡಿರ್ತಾರೆ ಅವರು. ಅವ್ರೊಂಥರ ದೇವ್ರುಗಳಿದ್ದಂಗೆ ಅವರು.
ಗೋರಿಗಳು.
ಅವರು ಈ ತುಂಬ ಪವರ್ಫುಲ್ ಆಗಿರ್ತಾರೆ ಅವರು.
ಅವ್ರು ಏನ್ ಹೇಳಿದ್ರು ಅದು ಆಗ್ಬಿಡುತ್ತೆ.
ಏನು ಹೇಳಿದ್ರು ಆಗುತ್ತೆ, ನಾ ಅದು ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಪವರ್ಫುಲ್, ದೇವ್ರದ್ದು ಪೂಜೆ ಧ್ಯಾನದಲ್ಲೇ ಇರ್ತಾರೆ ಅವರು. ಅಘೋರಿಗಳು ತುಂಬ ಪವರ್ಫುಲ್.
ಹ್ಞೂ ನಿಂತ್ಕೊಂಡು ಇದು ಮಾಡ್ದ.
ಹ್ಞೂ
ಸರಿ ಮಾಡಿದ್ರು.
ಮಾಡಿದ್ರು. ಹಾಂ
ಸರಿ ಆಯ್ತು ಅಂದ್ಬಿಟ್ಟು ಆಪ್ಕಾ ನಾಮ್ ಕ್ಯಾ ಹೈ ಅಂದ.
ಹಾಂ ಅಂದರು.
ಅಂದರು.
ಹಾಂ
ಸರಿ, ಮೇರಾ ನಾಮ್ ಶಿವಕುಮಾರ್ है ಅಂದೆ.
ಹಾಂ
अच्छा, शिवा का नाम है, मैं इसको जा रहा हूँ, मैसूर को जा रहा हूँ, आपका फैमिली को ये करूँगा, ಪೂಜೆ ಪೂಜೆಗೆ ಹೋಗ್ತಾ ಇದ್ದೀನಿ ಹಂಗೆ ಹಿಂಗೆ ಅಂದರು.
ಹ್ಞೂ ಹ್ಞೂ ಏನು ಮಾಡ್ತಾರಂತೆ? ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ನಾನು ಆಯಿತು ಸರ್ ಅಂತ ಸುಮ್ಮನೆ.
ಅಂದರೆ ನಮ್ಮ ಫ್ಯಾಮಿಲಿ ಪೂಜೆ ಮಾಡ್ತಾರಂತ.
ನಿಮ್ಮ ನಿಮ್ಮ ಫ್ಯಾಮಿಲಿಗೂ ಬೇಡ್ಕೊತೀನಿ ಹಂಗೆ ಹಿಂಗೆ ಅಂದರು.
ಹಾಂ
ಸರಿ ಆಯಿತು ಅಂದ್ಬಿಟ್ಟು ನಾನು ಏನಾಗಬೇಕು ಬೇಡ್ಕೋತೀವಿ ಬೇಡ್ಕೊಳಪ್ಪ ಅಂದ್ಬಿಟ್ಟು ಮನಸ್ಸಲ್ಲಿ ಸರಿ ಆಯಿತು ಅಂದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಶೀರ್ವಾದ ಲೇಲೋ ಮೇರಾ ಅಂತ ಅಂದ್ಬಿಟ್ಟು ಆಶೀರ್ವಾದ. ಹೆಸರು ಹೆಂಡತಿ ಮಕ್ಕಳು ಅಂತಾನೆ ಎಲ್ಲ ಚೆನ್ನಾಗಿರು ಅಂತ ಹೇಳ್ದ.
ಹೆಂಡ್ತಿ ಮಕ್ಕಳ ಬಗ್ಗೆ ಏನು ಹೇಳಿಲ್ವಾ?
ನಿಮ್ಗೊಂದು ಮಗು ಇದೆ, ಮೂರು ಅಕ್ಷರದ್ದು ಮಗು ಮಗ ಇದ್ದಾನೆ ಹಿಂಗೆ ಹಿಂಗೆ ಅಂದ.
ಹಾಂ ಹಾಂ
ಆ
ಹಾಂ ಅಂದೆ.
ಮೂರಕ್ಷರದ ಮಗು ನಿಂದು ಶಿಶಿರ್, ಮೂರಕ್ಷರ.
ಶಿಶಿರ್ ಅವ್ರು ಹೆಂಗ್ ಗೊತ್ತಾಯ್ತು?
ಹಾಂ ಅದೇ.
ಹಾಂ ಅಂದ್ಬಿಟ್ಟು ಶಿಶಿರ್ ಅಂದೆ.
ಹಾಂ ಹಾಂ
ಹಾಂ ಅಂದ್ಬಿಟ್ಟು ಸಬ್
ಹಂಗೆ ಕೇಳಿದ್ರ ಮೂರಕ್ಷರ.
ಹಾಂ
ದೇವ್ರದೆಲ್ಲ ಚೆನ್ನಾಗಾಗತ್ತೆ, ಚೆನ್ನಾಗಿ ಇದಾಗಿ ಹಾಂ ಚೆನ್ನಾಗಿರಿ ಅಂದ್ಬಿಟ್ಟು ಇದು ಮಾಡ್ದ.
ಹಾಂ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ತಾರಂತ, ಚೆನ್ನಾಗಿರ್ತಾರಂತ ಸಾಕು.
ಹಾಂ ಚೆನ್ನಾಗಿರ್ರಿ ಅಂದ.
ಹಾಂ ಹಾಂ
ಜ ಭಗವಾನ್ ಕಾ ಪ್ರಸಾದ್ ಲೋ ಅಂದ್ಬಿಟ್ಟು ಎಲ್ಲ ರೆಡ್ ರೆಡ್ ಇದನ್ನು ಹಾಕ್ಕೊಂಡಿದ್ದೆ ದಾರ, ದಪ್ಪ ದಪ್ಪ ದಾರ, ಅದರಿಂದ ಕಿತ್ಬಿಟ್ಟು ಲೋ ಪ್ರಸಾದ್ ಲೋ ದೋ ಆತ್ಮೆ ಅಂದ್ಬಿಟ್ಟು ಹಿಂಗಂದ.
ಹಾಂ ಹಾಂ ಹಾಂ
ನಾನು ಏ, ಎಲ್ಲಿಂದ ಬಂತು ಫಸ್ಟ್ ಆಫ್ ಆಲ್ ಅದೇ ಯೋಚನೆ ಮಾಡಿ ನೋಡಿದೆ, ಕೈಲಿ ಏನೂ ಇರಲಿಲ್ಲ. ಅವ್ನ ಕೈಯಿಂದ ಸಡನ್ ಹಿಂಗೆ ಬಂದ್ಬಿಡ್ತು ಇದು.
ರೀ ಇದು rudrakshi ರೀ, ರಿಯಲ್ rudrakshi ರೀ ಇದು.
ಹ್ಞೂ
ಐದು ಆರು ಕಣ್ಣಿಂದು ಅಲ್ಲ, ಐದು ಕಣ್ಣಿಂದು rudrakshi ರೀ ಇದು.
ಮೇ ಕಿಸಿ को भी नहीं मिलता, ಯಾರಿಗೂ ಸಿಗಲ್ಲ, ನಾವು ಇದಾಗಲ್ಲ.
ಹಾಂ ಹಾಂ ಅಯ್ಯೋ, ಶಿವರಾತ್ರಿ ಹಬ್ಬದ ಟೈಮಲ್ಲಿ ಸಿಕ್ಕಿದೆ ರೀ, ಶಿವರಾತ್ರಿ ಹಬ್ಬದ ಟೈಮಲ್ಲಿ.
ಆಯಿತು ಅಂದ್ಬಿಟ್ಟು, ಸರಿ ಆಯಿತು ಅಂದ್ಬಿಟ್ಟು, ಕತ್ತಿಗೆ ಹಾಕೊಳ್ಳಿ ಇದನ್ನ, ದೇವ್ರು ಚೆನ್ನಾಗಿ ಇದಾಗತ್ತೆ ಅಂದ.
ಅಯ್ಯೋ
ಸರಿ ಆಯ್ತಪ್ಪ ಅಂದ್ಬಿಟ್ಟು ಆಮೇಲೆ ಬಂದ್ಬಿಟ್ಟೆ.
ಹಾಂ,
ಅವ್ರಿಗೆ ಹೋದರು, ನಾನು ಪಾಡ ಗಾಡಿ ಎತ್ಕೊಂಡು ಊರ ಕಡೆ ಹೋದೆ.
ನಿಜ ಎಷ್ಟು ಖುಷಿ ಆಗ್ತದೆ ಗೊತ್ತಾ?
ಜೋಬಲ್ಲಿ ಇಟ್ಕೊಂಡು
ನೋಡ್ಬೋದು ಇಲ್ಲಿ ನಮ್ಮ ಯಜಮಾನ್ರಿಗೆ rudrakshi ಮಣಿ ಸಿಕ್ಕಿದೆ. ಪಾಪ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಬಿಟ್ಟು ಹಾಕೋ ಕತ್ತಿಗೆ ದಾರದಲ್ಲಿ.
ಅದೇ ಇದೆಲ್ಲ ಹಾಕೋತೀನಿ ಅಷ್ಟೇ ಅದರಲ್ಲೇ.
ಯಾವ್ದ್ರಲ್ಲಿ? ಯಾವುದು ಅದ್ರಲ್ಲಿ ಬೇಡ ಪಾಪ, ದಾರ ಬರುತ್ತೆ ಇದಕ್ಕೇನೆ ಫೋನ್ಸ್ಬಿಟ್ಟು ಕೊಡ್ತೀನಿ.
ಹ್ಞೂ
ನೋಡಿ, ನಾಗ ಸಾಧು ಬಾಬು ಸಿಕ್ಕಿದ್ರಂತೆ. ಅವ್ರಿಗೆ ಅಡ್ರೆಸ್ ಕೇಳಿ ಎಲ್ಲ ಹೇಳಿದ್ದಕ್ಕೆ ಎಲ್ಲ ಫ್ಯಾಮಿಲಿದೆಲ್ಲ ಹೇಳಿ ನನ್ನ ಯಜಮಾನ್ರಿಗೆ ಇದನ್ನ ಕೊಟ್ಟಿದ್ದಾರೆ, rudrakshi ಮಣಿನ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ ರೀ. ನನ್ನ ಮುಖ ಎಲ್ಲ ಬಿಸಿ ಆಗೋಯ್ತು, ನಿಜ ಬಿಸಿ ಆಗೋಯ್ತು. ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ.
ಹ್ಞೂ
ಕಡಿಲಿ
ಕೆಳಗೆಲ್ಲ ಬೀಳಿಸ್ಬೇಡ ಆಮೇಲೆ, ಹುಷಾರು.
ಐದು ಕಣ್ಣಿನ.
ನಂಗೆ ಇನ್ನೊಂದೇನು ಆಶ್ಚರ್ಯ ಅಂದರೆ ಏನೂ ಇರಲಿಲ್ಲ ಕೈಯಲ್ಲಿ.
ಹಾಂ.
ಪ್ರಸಾದ ತಗೋ ಅಂದ್ಬಿಟ್ಟು ಪ್ರಸಾದ.
ಸೊ ಇದು ಬಂದ್ಬಿಟ್ಟು ಶಿವರಾತ್ರಿ ಹಬ್ಬಕ್ಕೆ ಅವರು ಊರಿಗೆ ಹೋಗ್ತಾ ಇದ್ರಲ್ಲ ಆವಾಗ ಆಗಿರೋವಂಥದ್ದು. ದಾರಿನಲ್ಲಿ ನಾಗಸಾಧು ಬಾಬುಗಳು ಸಿಕ್ಕಿ ಅವರು ಕುಂಭಮೇಳದಿಂದ ಬರ್ತಾಯಿದ್ರಂತೆ. ಅವರು ನನ್ನ ಹಸ್ಬೆಂಡಿಗೆ ಕೊಟ್ಟಿರೋ ಅಂಥದ್ದು rudrakshi ಮಣಿನ. ಸೊ ನನಗಂತೂ ಶಿವರಾತ್ರಿ ಹಬ್ಬದಲ್ಲಿ ಈ ಥರ rudrakshi ಮಣಿ ಸಿಕ್ಕಿರೋದು ತುಂಬಾ ಖುಷಿ. ಅವರು ಇನ್ನೂ ಸ್ಟೋರಿ ಹೇಳ್ತಾಯಿದ್ರು, ಬಟ್ ನಾನು ಮೊಬೈಲ್ ಸ್ವಿಚ್ ಇದಾಗೋಯ್ತು, ಪಾಪ ಮೆಮೊರಿ ಕಮ್ಮಿಯಾಗಿ ಆಫ್ ಆಗಿಬಿಟ್ಟಿತ್ತು. ಬಟ್ ಏನಂದರೆ ಅವ್ರು ಹೇಳುವಾಗ ಹೇಳಿ ಸ್ಟೋರಿ ಕೇಳ್ತಾ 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 ಅವ್ರು ನನ್ನ ಕೈಗೆ rudrakshi ಮಣಿ ಇಟ್ಟಾಗಂತೂ ಫುಲ್ಲು ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಮತ್ತು ಮೈಯೆಲ್ಲ ಬಿಸಿ, ಆ ಥರ ಹೇಳ್ಕೊಳಕ್ಕಾಗಲ್ಲ ಆ ಥರ ಫೀಲಿಂಗ್. ಏನು ಗೊತ್ತಾ, ಏನೋ ಒಂದು ನಂಬಿಕೆಯಿಂದ ನಾವು ದೇವರನ್ನ ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಈ ಥರ ಒಂದು ಆಶೀರ್ವಾದದ ರೂಪದಲ್ಲಿ ಏನಾದ್ರು ಸಿಗ್ತಾ ಇದೆ ಅಂದರೆ, ಸಿಕ್ತು ಅಂದರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಅದೇ ರೀತಿ ನನಗೂ ಕೂಡ ಹಬ್ಬದ ದಿನ ದೇವರ ಆಶೀರ್ವಾದನೇ ಸಿಕ್ತೇನೋ ಆ ಥರ ಒಂದು ಫೀಲ್ ಆಗಿಬಿಡ್ತು, ಖುಷಿ ಆಗಿಬಿಡ್ತು. ಸೊ ಇದನ್ನು ಕತ್ತಿ ಕಟ್ಕೊಳ್ಳೋದಕ್ಕೆ ಹೇಳಿದಾರಂತೆ. ಹಾಗೆ ಕಟ್ಟೋದಕ್ಕಾಗಲ್ಲ, ದೇವ್ರ ಮುಂದೆ ಇಟ್ಟು ಅದನ್ನು ಫಸ್ಟು ಹಾಲಿನಲ್ಲಿ ಆಮೇಲೆ ನೀರಿನಲ್ಲಿ ಶುದ್ಧ ಮಾಡಿ ವಿಭೂತಿ ಹಾಕಿ ಆಮೇಲೆ ಕತ್ತಿ ಕಟ್ಕೊಳ್ಬೇಕಲ್ವ, ಅದನ್ನೆಲ್ಲ ಮಾಡಿಬಿಟ್ಟು ಕಟ್ಟೋಣ ಅಂತೇಳಿ ಸುಮ್ಮನೆ ಹಾಗೆ ದೇವ್ರ ಮುಂದೆ ಇಟ್ಟು ಹಾಗೆ ಪೂಜೆ ಕೂಡ ಮಾಡಿದೆ. ಸೊ ಅದಾದಮೇಲೆ ನಾವು ದೇವಸ್ಥಾನಕ್ಕೆಲ್ಲ ಹೋದ್ವಿ. ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.